ಇದು ನಿಮ್ಮ ಹೋರಾಟ ಬೇರೆ, ಇದು ಹೋರಾಟ ದೊಡ್ಡ ಹೋರಾಟ.
ಅದರಿಂದ ಏನು ಸಿಂಧನೂರಿನ ಏನು ಹೆಸರು ಕೀರ್ತಿ ಹಾಳಾಗ್ತಾ ಇದೆ ಅಂತಂದ್ರೆ,
ಇದು ನಾ ಹೇಳಿನಿ
ಹಾಂ ಸರ್.
ಇವತ್ತೇನು ಮಲ್ಲಾಪುರ ಭಾಗದಲ್ಲಿ ಏನು 2 ಎಕರೆ
ಹೇಳಿ, ನಾ ಹೇಳಿನಿ.
ಇದು ವಿಡಿಯೋ ಮಾಡಿ ಬಿಡು.
ಪ್ರದೇಶದಲ್ಲಿ ಸಂಗ್ರಹ ಮಾಡಿರ್ತಕ್ಕಂಥ ಕಸ ವಿಲೇವಾರಿ ಘಟಕದ ಬೇಜವಾಬ್ದಾರಿತನ ಕೂಡ ಒಂದನ್ನುವಂಥದ್ದು.
ಮಾತಾಡ್ಬೇಡ ಸುಮ್ಮನೆ.
ಇಲ್ಲಿ ಅತಿ ಮುಖ್ಯವಾಗಿ ನಾನು ಮೂರು ಅಂಶಗಳನ್ನ ನಾನು ಮಾತಾಡಕ್ಕೆ ಇಷ್ಟಪಡ್ತೀನಿ. ಇಚ್ಛಾಶಕ್ತಿ ಅಥವಾ ಕರ್ತವ್ಯ ನಿರ್ಲಕ್ಷ್ಯ. ಇಲ್ಲೇನು ನಮ್ಮ ಅಧಿಕಾರಿಗಳಿದ್ದಾರೆ, ನಗರಸಭೆ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಮತ್ತೆ ನಗರಸಭೆಯ ಸದಸ್ಯ ಬಂಧುಗಳಾಗಿರ್ಬೋದು, ಜೊತೆಗೆ ಆಡಳಿತ ಬಂಧುಗಳಾಗಿರ್ಬೋದು, ಅವರ ಕರ್ತವ್ಯ ಲೋಪ ಅನ್ನುವಂಥದ್ದು, ಅವರ ಇಚ್ಛಾಶಕ್ತಿ ಅನ್ನುವಂಥದ್ದು ಎಷ್ಟು ಕುಂದಿದೆ ಅನ್ನುವಂಥದ್ದು ನಾವು ಮುಖ್ಯವಾಗಿ ಕಾಣ್ಬೇಕಾಗುತ್ತೆ. ಇವತ್ತು ದಿನನಿತ್ಯ ಆ ಭಾಗದಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಸಮಸ್ಯೆ ಆಗ್ತಾ ಇದೆ, ಆರೋಗ್ಯಿಕವಾಗಿ, ಮತ್ತೆ ಅಲ್ಲಿ ಸುತ್ತಮುತ್ತಲಿನ ಹೊಲ ಭೂಮಿ ಪ್ರದೇಶಗಳಲ್ಲಿ ಕೂಡ ಹಾಳಾಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ ಅಂತ ಸುಮಾರು ದಿನಗಳಿಂದ ಮೌಖಿಕವಾಗಿ ಮನವಿ ಮಾಡಿದ್ರು ಕೂಡ ಇವರು ಅದ್ರ ಬಗ್ಗೆ ಕಿವಿ ಕೊಡ್ತಾ ಇಲ್ಲ. ಏನಾದ್ರೂ ದೊಡ್ಡ ವ್ಯಕ್ತಿಗಳು ಕೇಳಿದ್ರೆ ನೋಡೋಣ, ಮಾಡೋಣ, ನಾಳೆ ಮಾಡೋಣ, ಹಬ್ಬ ಮುಂದಿನ ಅಮಾವಾಸ್ಯೆಗೆ ಮಾಡೋಣ, ಹುಣ್ಣಿಮೆಗೆ ಮಾಡೋಣ, ಜಾತ್ರೆಗೆ ಮಾಡೋಣ ಅಂತೇಳಿ ಕಾಲಹರಣ ಮಾಡ್ತಾ ಇದ್ರೆ ಹೊರತು ಅದ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳುವಂತ ಇಚ್ಛಾಶಕ್ತಿ ಮತ್ತೆ ಕರ್ತವ್ಯ ಯಾರು ಕೂಡ ಮಾಡದೇ ಇರೋ ಕಾರಣಕ್ಕಾಗಿ ಇವತ್ತು ಈ ಹೋರಾಟ ಅನಿವಾರ್ಯ ಆಗಿದೆ.
ಹೇಳಿದ್ರೆ MLA.
ಎರಡನೇ ಅಂಶ ಅಂತ ಹೇಳಿದ್ರೆ, ಸಿಂಧನೂರು ಇವತ್ತು ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತಿ ದೊಡ್ಡ ತಾಲೂಕಾಗಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಸಿಂಧನೂರಿನ ಜಿಲ್ಲೆ ಮಾಡ್ಬೇಕನ್ನುವಂತ ಒಂದು ಕೂಗು ದೊಡ್ಡದಾಗಿದೆ. ಆದ್ರೆ ಇಂಥ ಸಮಸ್ಯೆಗಳನ್ನೇ ಬಗೆಹರಿಸುವಂತ ಅಧಿಕಾರಿಗಳು ಅಥವಾ ಇಂಥ ಸಮಸ್ಯೆಗಳಿಗೆ ಪರಿಹಾರವನ್ನ
HC Madesh ಬರೋದಿತ್ತು, ಅಲ್ಲ ಬರೋದಿತ್ತು, ಕ್ಯಾನ್ಸಲ್ ಆಯ್ತು.
ನೀಡದಷ್ಟೇ ನಿರ್ಲಕ್ಷ್ಯ ವಹಿಸುವಂತ ಅಧಿಕಾರಿಗಳು ಈ ಜಿಲ್ಲೆ, ಈ ತಾಲೂಕನ್ನ ಜಿಲ್ಲೆ ಮಾಡಿದ್ರೆ ಮುಂದೆ ಯಾವ ರೀತಿಯಾಗಿ ಅದನ್ನ ನಿರ್ವಹಣೆ ಮಾಡಬಲ್ಲರು ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಇದನ್ನ ಮತ್ತೆ ಈಗ ಸೂಡ ಮಾಡಿದ್ದಾರೆ ನಗರಸಭೆಯಿಂದ, ಏನೋ ಸಿಂಧನೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಏನು ಮಾಡಿದ್ರೆ ಇನ್ನೂ ಅಧಿಕಾರ ಅಥವಾ ಇನ್ನೂ ಜವಾಬ್ದಾರಿ ಹೆಚ್ಚುತ್ತಾ ಇದೆ ದಿನದಿಂದ ದಿನಕ್ಕೆ. ಇದೆಲ್ಲ ಅಂಶಗಳನ್ನ ನೋಡಿದ್ರೆ ದಿನ ದಿನ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಘನತ್ಯಾಜ್ಯ ವಿಲೇವಾರಿ ಜಾಸ್ತಿ ಆಗ್ತಾ ಇದೆ. ಅದೆಲ್ಲವನ್ನ ನೋಡಿ ಕೂಡ ಸುಮ್ಮನೆ ಅವರು. ಆಮೇಲೆ ಇನ್ನೊಂದು ಈ ಮೂರನೇ ಅಂಶ ಅಂತ ಹೇಳಿದ್ರೆ ಬಜೆಟ್. ನಗರಸಭೆಯಲ್ಲಿ ಬಜೆಟ್ಗಾಗಿನೇ, ಕಸ ವಿಲೇವಾರಿ ಘಟಕಕ್ಕಾಗಿನೇ ಇಂತಿಷ್ಟು ಅಂತ ಹೇಳಿ ಅಮೌಂಟ್ ಅನ್ನ ತೆಗೆದಿಟ್ಟಿರ್ತಾರೆ. ಆ ಅಮೌಂಟ್ ಎಲ್ಲೋಯ್ತು? ಆ ಅಮೌಂಟ್ ಎಲ್ಲೋಯ್ತು? ಅವ್ರೇನು ಸಿಬ್ಬಂದಿಗಳಿಗೆ ಕೊಡ್ತಾ ಇಲ್ವೋ, ವಾಹನಗಳಿಗೆ ತೆಗೆದುಕೊಂಡು ಹೋಗಿ ಕೊಡ್ತಾ ಇಲ್ವೋ, ಅಥವಾ ಇಲ್ಲಿ ನಿರ್ವಹಣೆ ಮಾಡ್ಲಿಕ್ಕೆ ಕಸ ವಿಲೇವಾರಿ ಘಟಕದಲ್ಲಿ ಇರ್ತಕ್ಕಂಥ ಏನು ನಿರ್ವಹಣೆ ಮಾಡಕ್ಕೆ ಅಮೌಂಟ್ ಸಾಲ್ತಾ ಇಲ್ವೋ ಅನ್ನುವಂಥದ್ದು ಮೂರನೇ ಪ್ರಶ್ನೆ. ಹಾಗಾಗಿ ಈ ವಿಚಾರವಾಗಿ, ಈ ಹೋರಾಟದ ವಿಚಾರವಾಗಿ ಎಲ್ಲ ಪಂಡಿತರು ಮತ್ತೆ ನಮ್ಮ ಡಾಕ್ಟರ್ ಸಾಹೇಬರ ಆದಿಯಾಗಿ ಎಲ್ಲ ಹೋರಾಟ ಮನಸ್ಸುಗಳು ಈ ವಿಚಾರವಾಗಿ ಸವಿಸ್ತಾರವಾಗಿ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಈ ಹೋರಾಟಕ್ಕೆ ನಾವಷ್ಟೇ ಅಲ್ಲ, ಇದ್ರ ಬಗ್ಗೆ ತಿಳಿದೇ ಇರುವಂತ ಪ್ರತಿಯೊಬ್ಬರಿಗೂ ಕೂಡ ಅರಿವು ಮೂಡಿಸಬೇಕಾಗಿದೆ, ಅವ್ರಿಗೆ ಇದ್ರ ಬಗ್ಗೆ ತಿಳಿಸಬೇಕಾಗಿದೆ. ಈ ಒಂದು ಹೋರಾಟ ಇಡೀ ತಾಲೂಕಿಗೆ ಹಬ್ಬುವಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಹಾಗಂದಾಗ ಮಾತ್ರ ಅಧಿಕಾರಿಗಳ ಎಮ್ಮೆ ಚರ್ಮದ ಅಧಿಕಾರಿಗಳಿಗೆ ಬಿಸಿ ಮುಟ್ಟುವ ತನಕ ಇದು ನಮ್ಮ ಹೋರಾಟ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಹಳ್ಳಿ ಹಳ್ಳಿಗಳಲ್ಲಿ ತಾಲೂಕು ಹಳ್ಳಿಗಳಲ್ಲಿ ಕೂಡ ನಾವು ಪಂಚಾಯತಿ ಮುಂದೆ, ಹೋಬಳಿ ಕೇಂದ್ರದ ಮುಂದೆ, ಯಾವೆಲ್ಲ ಸರ್ಕಾರಿ ಕಚೇರಿಗಳಿದೆ ಅದ್ರ ಮುಂದೆ ಹೋರಾಟ ಮಾಡೋದು, ಪ್ರತಿಭಟನೆ ಮಾಡೋದು, ಧರಣಿ ಮಾಡೋದ್ರ ಮೂಲಕ ಇದ್ರ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಈ ಹೋರಾಟ ಸಮಿತಿಯ ಪದಾಧಿಕಾರಿಗಳಾಗಿ ನಾವೆಲ್ಲರೂ ಮಾಡಿದಾಗ ಮಾತ್ರ ಇದು ಸಕ್ಸಸ್ ಆಗುತ್ತೆ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ನಾವು ಕೂಡ ಸಮಾಜದ ಪರವಾಗಿ, ಪರಿಸರದ ಪರವಾಗಿ ಕಾಳಜಿ ಹೊಂದಿರುವಂತವರಾಗಿರೋದ್ರಿಂದ ನಿಮ್ಮ ಹೋರಾಟಕ್ಕೆ ಅಥವಾ ನಮ್ಮ ಹೋರಾಟಕ್ಕೆ ನಾವು ಯಾವತ್ತೂ ಶಾಶ್ವತವಾಗಿ ನಿಮ್ ಜೊತೆ ಇರ್ತೀವಿ. ಅದರ ಕಾನೂನು ರೀತಿಯಾದಂತಹ ಹೋರಾಟಕ್ಕೂ ಕೂಡ ನಾವು ಬೆಂಬಲ ನೀಡ್ತೀವಿ ಅಂತ ಹೇಳುತ್ತಾ, ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಹೋರಾಟ ಸಮಿತಿಯ ಎಲ್ಲ ಸದಸ್ಯರಿಗೆ ನನ್ನ ಎರಡು ಮಾತು ಏನೋ ನಮಸ್ಕರಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.